ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ರೇಷನ್ ಕಾರ್ಡ್, ಅದರಲ್ಲೂ B P L ration card ಬಗ್ಗೆ ನಮ್ಮ ಸಿ ಎಂ ಸಿದ್ದರಾಮಯ್ಯ ಅವರು ಆಹಾರ ಇಲಾಖೆಗೆ ಕೆಲವು ಸೂಚನೆಗಳನ್ನ ಕೊಟ್ಟಿದ್ದಾರೆ, ಇಮಿಡಿಯೇಟಾಗಿ ಫಾಲೋ ಮಾಡಬೇಕು ಅಂತ. ಅದೇನು ಅನ್ನೋದನ್ನ ಪ್ರತಿಯೊಬ್ಬರು ಕೂಡ ಯಾರ ಹತ್ರ ಎಲ್ಲ B P L ration card ಇದೆ ಅದನ್ನು ಪೂರ್ತಿಯಾಗಿ ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಈ ವಿಡಿಯೋ ಲಿಂಕ್ನ ಶೇರ್ ಮಾಡಿ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ, Ushantharanga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ತುಂಬ ಜನ ವೀಡಿಯೋಸ್ ನೋಡ್ತೀರಾ, ಆದರೆ ವೀಡಿಯೋಗೆ ಲೈಕೇ ಮಾಡಿರಲ್ಲ. ಸೊ ವಿಡಿಯೋಗೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ಈ ಕೂಡಲೇ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನಾನು ಆಗಲೇ ಹೇಳ್ದಂಗೆ ಕೆಲವು ಸೂಚನೆಗಳನ್ನ ಕೊಟ್ಟಿದ್ದಾರೆ ಆಹಾರ ಇಲಾಖೆಗೆ ಸಿ ಎಂ ಸಿದ್ದರಾಮಯ್ಯ ಅವರು. ಇನ್ನು ನಿಮಗೂ ಗೊತ್ತಿದೆ, ಪ್ರತಿ ತಿಂಗಳು ಪ್ರತಿ ವಾರ ಕೂಡ ಲಕ್ಷಾಂತರ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗ್ತಾ ಇದೆ. ಕೆಲವೊಬ್ರು ಗೌರ್ಮೆಂಟ್ ಆಫೀಸಲ್ಲಿ ಇದ್ಕೊಂಡು ಬಿ ಪಿ ಎಲ್ ಕಾರ್ಡ್ ಮಾಡಿಸ್ಕೊಂಡಿದ್ದಾರೆ, ಇನ್ಕಮ್ ಟ್ಯಾಕ್ಸ್ ಪೇಯರ್ಸ್ ಆಗಿರ್ಬೋದು, ಜಿ ಎಸ್ ಟಿ ಪೇಯರ್ಸ್ ಆಗಿರ್ಬೋದು. ಹಾಗೆ ಕೆಲವ್ರದ್ದು ಡೆತ್ ಆಗಿರುತ್ತೆ, ಅವ್ರ ಹೆಸರು ಕೂಡ ತೆಗ್ಸಿರಲ್ಲ, ಕೆಲವ್ರದ್ದು ಇ ಕೆ ವೈ ಸಿ ಆಗಿರಲ್ಲ. ಸೊ ಈ ಥರ ಸಾಕಷ್ಟು ಮಾನದಂಡಗಳನ್ನ ಇಟ್ಕೊಂಡು ತುಂಬಾ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಯಾಕಂದರೆ ಅರ್ಹರಿಗಿಂತ ಅನರ್ಹರೇ ಜಾಸ್ತಿ ಬಿ ಪಿ ಎಲ್ ಕಾರ್ಡ್ನ ಯೂಸ್ ಮಾಡ್ಕೊಳ್ತಿದ್ದಾರೆ. ಸೊ ಇವಾಗ ಅರ್ಹರಿಗೂ ಕೂಡ ಅವಕಾಶ ಮಾಡ್ಕೊಡೋಕ್ಕಾಗ್ತಿಲ್ಲ. ಈಗ ಯಾರೆಲ್ಲ ಹೊಸದಾಗಿ ಅಪ್ಲೈ ಮಾಡಬೇಕು ಅಂತ ಕಾಯ್ತಿದ್ದಾರೆ, ಇಲ್ಲಿ ಅನರ್ಹರೇ ಜಾಸ್ತಿ ಇದ್ದರೆ ಹೊಸಬ್ರಿಗೆ ಬರೋಕ್ಕೆ ಅವಕಾಶನೇ ಇರಲ್ಲ. ಸೊ ಹಾಗಾಗಿ ಮೊದಲಿಗೆ ಫಸ್ಟು ಅನರ್ಹ ಬಿ ಪಿ ಎಲ್ ಕಾರ್ಡ್ನ ಕ್ಯಾನ್ಸಲ್ ಮಾಡಬೇಕು. ಹಾಗೆ ಯಾರ್ದೆಲ್ಲ ಬಿ ಪಿ ಎಲ್ ಕಾರ್ಡಲ್ಲಿ ಹೆಸರಿರುತ್ತೆ ಅವ್ರದ್ದೆಲ್ಲರೂ ಏನಾದ್ರು ಅವ್ರು ತೀರ್ಕೊಂಡಿದ್ರೆ ದಯವಿಟ್ಟು ಅವ್ರ ಹೆಸರನ್ನ ತೆಗೆಸಿ. ನೀವೇನಾದರೂ ಅದಿನ್ನೂ ಹೆಸರು ತೆಗೆಸಿಲ್ಲ ಅಂತಂದರೆ ನಿಮ್ಮ ಆಫೀಸರ್ಸೇ ಮನೆಗೆ ಬಂದು ಹೆಸರನ್ನ ರಿಮೂವ್ ಮಾಡಿಸ್ತಾರೆ. ಅವ್ರು ಬಂದು ಮಾಡ್ಸೋಕ್ಕಿಂತ ನೀವೇ ಮಾಡಿಸಿ. ಏನಿಲ್ಲ, ಅವ್ರ ಡೆತ್ ಸರ್ಟಿಫಿಕೇಟ್ನ ನಿಮ್ಮ ಹತ್ತಿರದ ಫುಡ್ ಡಿಪಾರ್ಟ್ಮೆಂಟಿಗೆ ಹೋಗಿ, ಅಂದರೆ ಹಿಂಗೆ ರೇಷನ್ ಕಾರ್ಡಲ್ಲಿ ಇವ್ರ ಹೆಸರಿತ್ತು, ಇವರು ತೀರ್ಕೊಂಡಿದ್ದಾರೆ ಅಂತ ನೀವು ಡೆತ್ ಸರ್ಟಿಫಿಕೇಟ್ನ ನೀವು ಸಬ್ಮಿಟ್ ಮಾಡಿದ್ದೀರಾ ಅಂತಂದರೆ ಅವರೇ ನಿಮ್ಮ ರೇಷನ್ ಕಾರ್ಡಲ್ಲಿ ಅವ್ರ ಹೆಸರನ್ನ ರಿಮೂವ್ ಮಾಡ್ತಾರೆ. ಸೊ ದಯವಿಟ್ಟು ಮಾಡಿಸಿ, ಯಾಕಂದರೆ ಸುಮ್ಮನೆ ಅವ್ರಿಗೆ ಹೆಂಗೆ ಗೊತ್ತಾಗುತ್ತೆ ಅಂತ ಬಿಟ್ಕೊಂಡು ಅವರಾಗೆ ಬಂದು ಮಾಡೋಕ್ಕಿಂತ ನೀವಾಗೆ ರಿಕ್ವೆಸ್ಟ್ ಮಾಡಿಕೊಂಡ್ರೆ ಖಂಡಿತ ಅವ್ರು ನಿಮಗೆ ಕ್ಯಾನ್ಸಲ್ ಮಾಡಿ ಕೊಡ್ತಾರೆ. ಈಗಲೂ ಕೂಡ ಕಾಲ ಮಿಂಚಿಲ್ಲ. ಯಾರೆಲ್ಲ ಅನರ್ಹರು ಕೂಡ ಬಿ ಪಿ ಎಲ್ ಕಾರ್ಡ್ ಮಾಡಿಸ್ಕೊಂಡು ಇಷ್ಟು ದಿನ ಯೂಸ್ ಮಾಡ್ತಿದ್ರಿ, ನೀವೇನಾದರೂ ನಿಮಗೆ ಅರ್ಹರಿರಲ್ಲ ಬಿ ಪಿ ಎಲ್ ಕಾರ್ಡ್ಗೆ, ನೀವು ನೀವು ಫೈನಾನ್ಷಿಯಲಿ ಚೆನ್ನಾಗಿದ್ದೀರಾ ಅಂದರೆ ದಯವಿಟ್ಟು ನಿಮ್ಮ ಕಾರ್ಡ್ಗಳನ್ನ ನಿಮ್ಮ ಹತ್ತಿರದ ಫುಡ್ ಆಫೀಸಿಗೆ ರಿಟರ್ನ್ ಮಾಡಿ, ಅವ್ರು ಕ್ಯಾನ್ಸಲ್ ಮಾಡ್ತಾರೆ. ಆವಾಗ ಹೊಸಬ್ರಿಗೂ ಕೂಡ ಅವಕಾಶ ಮಾಡಿಕೊಟ್ ಮಾಡಿಕೊಟ್ಟಂಗೆ ಆಗುತ್ತೆ. ಯಾಕಂದರೆ ತುಂಬ ಜನ ಕಾಯ್ತಾ ಇದ್ದಾರೆ ಅವಶ್ಯಕತೆ ಇರೋರು. ಯಾಕಂದರೆ ಸರ್ಕಾರದಿಂದ ಸಾಕಷ್ಟು ಯೋಜನೆಗಳಿದೆ, ನೀವು ಫೈನಾನ್ಷಿಯಲಿ ಚೆನ್ನಾಗಿದ್ದೀರಾ, ನಿಮಗೆ ಇದ್ರ ಅವಶ್ಯಕತೆ ಇಲ್ಲ ಅಂತ ಅಂದಾಗ ದಯವಿಟ್ಟು ಕೂಡ ನೀವು ಕ್ಯಾನ್ಸಲ್ ಮಾಡ್ಕೊಳ್ಳಿ, ಬೇರೆಯವ್ರಿಗೆ ಕೂಡ ಹೆಲ್ಪ್ ಆಗುತ್ತೆ. ಹಾಗೆ ಇನ್ನೊಂದು ಏನು ಸೂಚನೆ ಕೊಟ್ಟಿದ್ದಾರೆ ನಮ್ಮ ಸಿ ಎಂ ಸಿದ್ದರಾಮಯ್ಯ ಅವರು ಆಹಾರ ಇಲಾಖೆಗೆ ಅಂತ, ಪ್ರತಿಯೊಂದು ಡಿಸ್ಟ್ರಿಕ್ಟಲ್ಲೂ ಕೂಡ ಫುಡ್ ಆಫೀಸರ್ಸ್ ಇರ್ತಾರಲ್ಲ, ಸೊ ಅವರು ಪ್ರತಿಯೊಂದು ಆ, ರೇಷನ್ ಡಿಪೋಗೆ ವಿಸಿಟ್ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಯಾಕಂದರೆ ಏನಾಗ್ತದೆ ಅಂತಂದರೆ, ಈಗ ರೇಷನ್ ಡಿಪೋಗಳಲ್ಲಿ ಆ, ಈ ಅಕ್ಕಿಗಳಿದ್ರೂ ಕೂಡ ಅವರು ಹೊರಗಡೆ ಮಾರ್ಕೊತಿದ್ದಾರೆ. ಇವಾಗ ಏನಾಗ್ತಿದೆ, ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಲೋಡ್ ಬಂದಿರುತ್ತೆ. ಆ, ನೀವೇನಾದ್ರು ತೊಗೊಳಕ್ಕೆ ಹೋಗೋದು ಒಂದು ಮೂರ್ನಾಲ್ಕು ದಿನ ಲೇಟ್ ಮಾಡಿದ್ದೀರಾ ಅಂತಂದರೆ, ಇಲ್ಲ ಸ್ಟಾಕ್ ಖಾಲಿ ಆಗಿದೆ ಅಂತ ಹೇಳ್ಬಿಡ್ತಾರೆ. ಸೊ ಇದನ್ನು ತಡೆಗಟ್ಟಕ್ಕೆ ಅಂದ್ಬಿಟ್ಟು ಫುಡ್ ಆಫೀಸರ್ಸ್ ಏನಿರ್ತಾರೆ ಅವ್ರು ಹೋಗಿ ಚೆಕ್ ಮಾಡಬೇಕು ಅಂತ ಕೂಡ ಸಿ ಎಂ ಸಿದ್ದರಾಮಯ್ಯ ಅವರು ಸೂಚನೆಯನ್ನ ಕೊಟ್ಟಿದ್ದಾರೆ. ಅದೊಂದೇ ಅಲ್ಲ, ಕೆಲವು ರೇಷನ್ ಡಿಪೋಗಳಲ್ಲಿ ಏನಾಗ್ಬಿಟ್ಟಿದೆ ಅಂದರೆ, ಈಗ ನಿಮಗೂ ಕೂಡ ಗೊತ್ತಿದೆ, ಸರ್ಕಾರದವರು ಅಕ್ಕಿ ಜೊತೆ ಕೆಲವು ಧಾನ್ಯಗಳನ್ನ ಕೂಡ ಕೊಡ್ತೀವಿ ಅಂತ ಹೇಳಿದ್ರು, ಬಟ್ ಕೊಟ್ಟಿರಲಿಲ್ಲ. ಕೆಲವು ಡಿಪೋಗಳಲ್ಲಿ ಏನು ಮಾಡ್ತಿದ್ದಾರೆ, ಅವರಾಗೆ ಬೇರೆ ಕಡೆಯಿಂದ ಬೇಳೆ ಕಾಳುಗಳನ್ನ ತಂದು ಅದನ್ನು ದುಡ್ಡಿಗೆ ಮಾರ್ತಾ ಇದ್ದಾರೆ. ಸೊ ಇದನ್ನೆಲ್ಲ ತಡೆಗಟ್ಟಬೇಕು. ಹಾಗೆ ಕೆಲವು ರೇಷನ್ ಡಿಪೋಗಳಲ್ಲಂತೂ ಒಂದು ರೇಷನ್ ಅಂಗಡಿನೇ ಇಟ್ಬಿಟ್ಟಿರ್ತಾರೆ. ನೀವು ಇಷ್ಟದ ಅಮೌಂಟ್ ಏನಾದ್ರು ತಗೊಂಡ್ರೆ ಮಾತ್ರ ನಾವು ಅಕ್ಕಿ ಕೊಡೋದು ಅನ್ನೋದೆಲ್ಲ ಡಿಮ್ಯಾಂಡ್ ಮಾಡ್ತಾರೆ. ಸೊ ಇದನ್ನೆಲ್ಲ ತಡೆಗಟ್ಟಕ್ಕೆ ಅಂತಲೇ ಈಗ ಫುಡ್ ಆಫೀಸರು ಪ್ರತಿ ರೇಷನ್ ಡಿಪೋಗಳಿಗೂ ಹೋಗಿ ಅಬ್ಸರ್ವೇಷನ್ ಮಾಡಬೇಕು. ಅಲ್ಲಿ ಏನು ನಡೀತಿದೆ, ಏನು ಕರೆಕ್ಟಾಗಿ ಕೊಡ್ತಿದ್ದಾರಾ, ಏನು ಮೋಸ ನಡೀತಿದೆಯಾ ಇಲ್ಲ ಅಂತ. ಯಾಕಂದರೆ ಕೆಲವು ಕಡೆ ನಿಜವಾಗ್ಲೂ ಅಕ್ಕಿ ಕಡಿಮೆ ಕಳಿಸಿರ್ತಾರೆ, ಕೆಲವು ಕಡೆ ಎಷ್ಟು ಬೇಕೋ ಸಫಿಷಿಯೆಂಟಾಗಿ ಕಳಿಸಿದ್ರು ಕೂಡ ನೀವು ಹೋಗೋದೇನಾದ್ರು ಒಂದು ವಾರ ನಾಲ್ಕೈದು ದಿನ ಲೇಟ್ ಆಯಿತು ಅಂತಂದರೆ ನಿಮ್ಗೆ ಅಲ್ಲಿ ಸ್ಟಾಕೇ ಇರೋದಿಲ್ಲ, ಇಲ್ಲ ಅಕ್ಕಿ ಖಾಲಿಯಾಗಿದೆ ಅಂತ ಬೋರ್ಡೇ ಹಾಕ್ಬಿಟ್ಟಿರ್ತಾರೆ. ಸೊ ನಿಜವಾಗ್ಲೂ ಆ ಥರ ಆಗ್ತಿದೆಯಾ ಅಥವಾ ಅವ್ರು ಯಾರಿಗಾರ ಮಾರ್ಕೋತಿದ್ದಾರಾ ಏನು ಅನ್ನೋದೆಲ್ಲ ತಿಳ್ಕೊಬೇಕು ಅಂದ್ಬಿಟ್ಟು ಈ ಥರ ಸಿ ಎಂ ಸಿದ್ದರಾಮಯ್ಯ ಅವರು ಸೂಚನೆಯನ್ನು ಕೊಟ್ಟಿದ್ದಾರೆ. ಹಾಗೆ ಸಾಕಷ್ಟು ಕಾರ್ಡ್ಗಳು ಕೂಡ ಕ್ಯಾನ್ಸಲ್ ಆಗ್ತಿದೆ. ಅಂದರೆ ಎಲ್ರದ್ದು ಕ್ಯಾನ್ಸಲ್ ಆಗ್ತಿದೆ ಅಂದರೆ ಯಾರ್ಯಾರೆಲ್ಲ ಅನರ್ಹರು ರೇಷನ್ ಕಾರ್ಡ್ಗಳನ್ನ ಯೂಸ್ ಮಾಡಿಕೊಂಡು ಇಷ್ಟು ದಿನ ಯೂಸ್ ಮಾಡ್ತಿದ್ರಿ, ಮೇಯ್ನ್ಲಿ ತುಂಬ ಜನ ಯೂಸ್ ಮಾಡ್ತಿರೋದೇ ಇವಾಗ ಈ ಪಂಚ ಗ್ಯಾರಂಟಿ ಬಿಟ್ಟರೆ ಹಾಸ್ಪಿಟಲ್ಸಿಗಾಗಿರ್ಬೋದು ಅಥವಾ ರೇಷನ್ ಅಕ್ಕಿಗಾಗಿರ್ಬೋದು. ಸೊ ಹಾಗಾಗಿ ಈ ಥರ ತುಂಬಾ ಇದರಿಂದ ಸರ್ಕಾರಕ್ಕೂ ಕೂಡ ಲಾಸ್ ಆಗ್ತಿದೆ ಅಂದ್ಬಿಟ್ಟು ಇದನ್ನು ಸೂಚನೆನ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಏನು ಅನ್ಸುತ್ತೆ ಅಂತ ನೀವು ಕಮೆಂಟ್ ಮಾಡಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ ಅಂದರೆ ಇಲ್ಲಿ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, thank you so much. ಹಾಗೆ ನನ್ನ ಚಾನಲಲ್ಲಿ ಬರುವಂಥ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ತುಂಬ ಜನ ವೀಡಿಯೋಸ್ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ, ಲೈಕ್ ಮಾಡಿರಲ್ಲ. ನೀವು ಸಪೋರ್ಟ್ ಮಾಡಿದ್ರೆಲ್ಲ ನಮ್ಮಂಥವ್ರು ಕೂಡ ಬೆಳೆಯೋಕ್ಕೆ ಸಾಧ್ಯ. ಸಪೋರ್ಟ್ ಮಾಡಿ, ಎನ್ಕರೇಜ್ ಮಾಡಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡಿ, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಇಷ್ಟೊತ್ತು ವೀಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.